ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ನಾವು ಗೋಂದು ಮತ್ತು ಬಾದಾಮ್ ಗೋಂದು ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಈ ಗೋಂದು ಒಂಥರ ಬ್ರೌನ್ ಕಲರಲ್ಲಿ ಇರುತ್ತೆ. ಇದು ದೇಹಕ್ಕೆ ತುಂಬಾ ಹೀಟ್. ಇದನ್ನು ಚಳಿಗಾಲದಲ್ಲಿ ಮಾತ್ರ ಉಪಯೋಗಿಸಬೇಕು. ಇನ್ನೊಂದು ಒಂಥರ ಕ್ರೀಮ್ ಕಲರಲ್ಲಿರುತ್ತೆ, ಅದು ಬಾದಾಮ್ ಗೋಂದು. ಅದು ದೇಹಕ್ಕೆ ತುಂಬಾ ತಂಪು. ಅದನ್ನು ಬೇಸಿಗೆ ಕಾಲದಲ್ಲಿ ಉಪಯೋಗಿಸಿದರೆ ತುಂಬಾ ಒಳ್ಳೆಯದು. ಮತ್ತು ಗೋಂದು ಒಂಥರ ಬ್ರೌನ್ ಕಲರಲ್ಲಿದೆಯಲ್ಲ, ಅದನ್ನು ತುಪ್ಪದಲ್ಲಿ ಹಾಕಿ ಹುರಿತಾರೆ ಅದನ್ನು. ಇನ್ನೊಂದು ಬಾದಾಮ್ ಗೋಂದು ಇದೆ, ಒಂಥರ ಕ್ರೀಮ್ ಕಲರಲ್ಲಿದೆಯಲ್ಲ ಇದು. ಇದನ್ನು ನಾವು ಹಿಂದಿನ ದಿನ ನೀರಲ್ಲಿ ಹಾಕಿಟ್ಟು ನೆನೆಸಿಟ್ಟು ಮರುದಿನ ಅದು ಒಂಥರ ಜೆಲ್ಲಿ ಟೈಪ್ ಬರುತ್ತೆ ಅದು. ಇವಾಗ ಬೇಸಿಗೆ ಸ್ಟಾರ್ಟ್ ಆಗಿದ್ದರಿಂದ ದೇಹ ತುಂಬಾ ಹೀಟಾಗಿರುತ್ತೆ. ನಾವು ನಮ್ಮ ದೇಹಕ್ಕೆ ಆದಷ್ಟು ತಂಪಾಗಿರೋ ಪದಾರ್ಥಗಳನ್ನು ಕೊಡಬೇಕು. ಇದು ನೈಸರ್ಗಿಕವಾಗಿ ತಂಪು, ಮತ್ತು ಯಾವುದೇ ಕೆಮಿಕಲ್ ಆಗಲಿ ಯಾವುದೇ ಇದಾಗಲಿ ಇಲ್ಲ. ಇದು ಸಿಹಿ ಬಾದಾಮ್ ಮರದ ತೊಗಟೆಯಿಂದ ತೆಗೆದ ಅಂಟಿದು. ಆದ್ದರಿಂದ ನಾವು ಇದನ್ನು ಆರಾಮಾಗಿ ತಗೋಬೋದು. ಇದರಲ್ಲಿ ಪ್ರೋಟೀನ್, ಕ್ಯಾಲ್ಶಿಯಂ, ಖನಿಜಗಳು ಎಲ್ಲ ಸಮೃದ್ಧಿಯಾಗಿದೆ. ನಮ್ಮ ಚರ್ಮದ ಆರೈಕೆಗೆ ಮತ್ತು ಕೂದಲಿನ ಆರೈಕೆಗೂ ತುಂಬಾ ಪರಿಣಾಮಕಾರಿಯಾಗಿದೆ. ಹೇರ್ ಫಾಲ್ ಎಲ್ಲ ಆಗ್ತಾಯಿದ್ರೆ ಇದನ್ನು ಸೇವಿಸೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ ಇದೆ ನಮಗೆ. ವಾಸ್ತವವಾಗಿ ಯಾವುದೇ ರುಚಿ ಮತ್ತು ವಾಸನೆ ಯಾವುದೂ ಇಲ್ಲ. ಆದ್ದರಿಂದ ಇದನ್ನು ನಾವು ಯಾವುದರ ಜೊತೆನೂ ಮಿಕ್ಸ್ ಮಾಡಿ ಕುಡಿಬೋದು. ಅಂದರೆ ಹಾಲಿನ ಜೊತೆ, ನಿಂಬೆ ರಸ ಜೊತೆ, ಜ್ಯೂಸ್ ಜೊತೆ, ಎಳ್ನೀರು ಜೊತೆ, ಯಾವುದ್ರ ಜೊತೆನೂ ನಾವು ಇದನ್ನು ಸೇವಿಸ್ಬೋದು. ವಾತಾವರಣದಲ್ಲಿ ಆಗುವಂಥ ಏರುಪೇರಿನಿಂದ ದೇಹದಲ್ಲಿ ಉಂಟಾಗುವಂಥ ಉಷ್ಣತೆಯನ್ನು ಕೇವಲ ನೈಸರ್ಗಿಕವಾಗಿ ನಾವು ಅದನ್ನು ನಿವಾರಿಸ್ಬೋದು ಅಂದರೆ ಎಷ್ಟೊಂದು ಒಳ್ಳೆಯದಲ್ವಾ? ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.